ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಹಂಗಂತ ಹೇಳ್ತಾನೆ ಇದ್ದೀನಿ, ಯಾಕೋ ವ್ಲಾಗ್ನ ಮಾಡ್ತಿಲ್ಲ ರೆಗ್ಯುಲರಾಗಿ. ಸೊ ಇವತ್ತಿಂದ ರೆಗ್ಯುಲರಾಗಿ ವ್ಲಾಗ್ ಮಾಡಬೇಕು ಅಂದ್ಕೊಂಡು ಶುರು ಮಾಡಿದ್ದೀನಿ. ಇವತ್ತು ಭಾನುವಾರದ ವ್ಲಾಗ್. ನಾವು ಹೊರಗಡೆ ಟಿಫನ್ ಮಾಡ್ಕೊಂಡು,
ಯಾಕೆ ಪಾಯಸ ಬತ್ತಲ್ಲ?
ವಾಯ್ಸ್ ಬತ್ತಲ್ವಾ?
ಇಲ್ಲ,
ಏನೋ AC ಜಾಸ್ತಿ ಆಯಿತಾ? ಇಲ್ಲ. ಸೊ ಇವತ್ತು ಭಾನುವಾರದ ವ್ಲಾಗು. ನಾವು ಹೊರಗಡೆ ಟಿಫನ್ ಮಾಡ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ, ಬಂಡಿ ಮಾಕಳಮ್ಮ ದೇವಸ್ಥಾನಕ್ಕೆ. ಏನೋ ಅದು ನಮ್ಮ ಮನೆಯವ್ರಿಗೆ ಸಖತ್ ಫೇವ್ರೇಟ್ ದೇವರಾಗ್ಬಿಟ್ಟೈತೆ. ಯಾವಾಗಲೂ ಹೋಗೋಣ, ಅವ್ರಿಗೂ ಫ್ಯಾಮಿಲಿ ಎಲ್ರಿಗೂ ಫೇವ್ರೇಟ್ ಆಗ್ಬಿಟ್ಟೈತೆ.
ನನ್ಗೂನು ಫ್ಯಾಮಿಲಿ
ಹಾಗೆ ಹೋಗಿದ್ದು ಹಾಗೆ ಟಿಫನ್ ಮುಗಿಸ್ಕೊಂಡು ಬರೋಣ, ಸಂಡೇ ಅಲ್ವಾ, ಆರಾಮಾಗಿದ್ವಿ ಅಂತ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ like, comment, share, subscribe. And ಯಾರೆಲ್ಲ ಬಂಡಿ ಮಾಕಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದೀರಾ ಒಂದ್ಸತಿನಾದರೂ ಕಮೆಂಟಲ್ಲಿ ತಿಳಿಸಿ ನಿಮ್ಮ ವೈಬ್ ಹೇಗಿರುತ್ತೆ ಅಲ್ಲಿ ಅಂತ. ಇನ್ನೊಂದು ಸಮಯ ಏನಾದ್ರು ಹೇಳ್ತೀರಾ? ಇನ್ನೊಂದು ಸರ್ಪ್ರೈಸ್ ಹೇಳ ನಿನಗೆ ಹೇಳ.
ಏನು?
ಯಾರೋ ಒಂದು ಹುಡುಗಿ ನಿಮ್ಮ husband ಮೇಲೆ ನಂಗೆ ತುಂಬ ಕ್ರಶ್ ಆಗ್ಬಿಟ್ಟಿದೆ ಅಂತ ಕಮೆಂಟ್ ಮಾಡ್ತಾನೆ ಅವ್ರೆ. ಯಾಕೆ ಅಂತ ಕಮೆಂಟ್ ಮಾಡಿದ್ರೆ ತುಂಬ ಸಪೋರ್ಟಿವ್, ತುಂಬ ಸೈಲೆಂಟು ಅಂತೆ. ಹೆಸ್ರು ಹೇಳ, ವಿಡಿಯೋದಲ್ಲಿ ಬೇಡ, ಆಮೇಲೆ ಹೇಳ್ತೀನಿ ಹೆಸರು. ಹಾಂ, ಅದಕ್ಕೆ ಹೇಳಿದ್ದೀನಿ ನಿಮಗೂ ಇದೇ ಥರ ಹುಡುಗ ಬೇಗ ಸಿಕ್ಬಿಡ್ಲಿ ಅಂತ. ಫುಲ್ ಕ್ರಶ್ ಆಗ್ಬಿಟ್ಟೈತಂತೆ, ಹುಷಾರು ಎಲ್ಲರೂ ರೋಡಲ್ಲಿ ಸಿಕ್ತಾಗ. ಹೇಳಿದ್ದೀನಿ, ಕನ್ವೆ ಮಾಡಿದ್ದೀನಿ. ಕಮೆಂಟ್ ತೋರಿಸ್ಲಾ? ಫೋನ್ ಓಪನ್ ಮಾಡಿ ನಿಂದು, ಆಮೇಲೆ ತೋರಿಸ್ತೀನಿ. ಫುಲ್ ಶೈ ನಾಚ್ಕೋದವ್ರೆ, ಫುಲ್ಲು ನಗು ಬಂದ್ಬಿಡ್ತು. ಫುಲ್ಲು ನೀನು ಮೆಸೇಜ್ ಓದೋದು ಕಮೆಂಟ್ ಓದಿದ್ಮೇಲೆ ಎಷ್ಟು ನಗ್ತಾರೋ. ವಿಡಿಯೋ ಮಾಡ್ಕೊತೀನಿ. ಹೇಳಿದ್ದೀನಿ, ನೀವು ಹೇಳಿರೋ ಕಮೆಂಟ್ಗಳು ಮೆಸೇಜ್ಗಳನ್ನೆಲ್ಲನೂ ಕನ್ವೆ ಮಾಡಿಬಿಟ್ಟಿದ್ದೀನಿ, ಪ್ರೂಫ್ ಸಮೇತ ಕನ್ವೆ ಮಾಡಿದ್ದೀನಿ. ನಾನು ಹಂಗೆ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಲಿಲ್ಲ, ಅಯ್ಯೋ ಅಕ್ಕ ನೀವು ಹೇಳೇ ಇಲ್ಲ ಅಂದ್ಬಿಡೋರಿ ಆಮೇಲೆ. ಸೊ ಪ್ರೂಫ್ ಸಮೇತ ಹೇಳಿದ್ದೀನಿ. ತಾರು ಹೋಗ್ತಾ ಇದೆ, ತಾರು.
ತಾರ
ನನಗೆ ಈ ಒಂದೊಂದು ಟೈಮ್ನಲ್ಲಿ ಒಂದೊಂದು ವೆಹಿಕಲ್ ಕಣ್ಣು ಹಂಗೆ ಹೋಗ್ಬಿಡುತ್ತೆ. ಅಂದರೆ ಫಸ್ಟೆಲ್ಲ ಬುಲೆಟು ಎಲ್ಲಿ ಹೋಯ್ತಿದ್ರು ಕಣ್ಣು ಹಂಗೆ ಹೋಗ್ಬಿಡೋದು, ಯಾರೇ ಓಡಿಸ್ತಾ ಇದ್ರು. ಈಗ ನಮ್ಮ ಹತ್ರನೇ ಬುಲೆಟ್ ಇರೋದಕ್ಕೆ ನಾನು ಬೇರೆಯವ್ರ ಬುಲೆಟ್ ಎಲ್ಲ ನೋಡಲ್ಲ. ನಮ್ಮ ಬುಲೆಟ್ನ ಬೆಳಗ್ಗೆ ಆದ ತಕ್ಷಣ ಒಂದ್ಸತಿ ನೋಡ್ಕೊಂಡ್ಬಿಡ್ತೀನಿ, ಸುಮ್ಮನೆ ಆಗ್ಬಿಡ್ತೀನಿ. ನನಗೆ ಈಗ ಬುಲೆಟ್ ಮೇಲೆ ಅಷ್ಟು ಬೇರೆಯವ್ರು ಓಡಿಸ್ತಾರೆ ಬುಲೆಟ್ ಮೇಲೆ ಇಂಟ್ರೆಸ್ಟ್ ಇಲ್ಲ, ನಮ್ಮ ಹತ್ರನೇ ಬುಲೆಟ್. ಈಗ ಈ ತಾರ್ ಮೇಲೆ ಆಮೇಲೆ ಯಾವುದು ನನಗೆ ಬುಲೆಟ್ ಆದಮೇಲೆ ಯಾವುದು ಕಾರು ಗೀರು ಆ ಥರದ್ದೆಲ್ಲ ಏನೋ ಇಷ್ಟನೇ ಇರ್ತಿರ್ಲಿಲ್ಲ. ನಂಗೆ ಅಷ್ಟು ಗೊತ್ತಾಗೋದಿಲ್ಲ ಕಾರಲ್ಲಿ ಯಾವ್ದು ಬೆಸ್ಟ್ ಇರುತ್ತೇನೋ ಅಂತ. ಈ ತಾರ್ ಒಂದು ಹೋಯ್ತಾ ಆದರೆ ಹಂಗೆ ಕಾರು ಕಣ್ಣು ಹೋಗ್ಬಿಡುತ್ತೆ. ಅದರಲ್ಲೂ ಲೇಡಿ
ಇದು ತಾರ ಕಾರ ಇದು.
ತಾರ್ ಸುಮ್ಮನೆ ಜೀಪು ಥೂ ಜೀಪು ಯಪ್ಪ, ಈ ಹುಡ್ಗಂಗೆ ಹೇಳೋಷ್ಟು ನನಗೆ ಕನ್ಫ್ಯೂಸ್ ಮಾಡಿ ಇಟ್ಬಿಡ್ತಾರೆ. ಯಾರು ಅದರಲ್ಲೂ ಲೇಡಿಗಳು ಓಡಿಸ್ತಾ ಇರ್ತಾರಲ್ಲ, ಅವಾಗಂತೂ ಇನ್ನೂ ಬೇಗ ಅಟ್ರಾಕ್ಟ್ ಆಗ್ಬಿಡ್ತೀನಿ ಜೆಂಟ್ಸ್ ಓಡಿಸೋದಕ್ಕಿಂತ. ಒಟ್ಟಿನಲ್ಲಿ ತಾರ್ ಹೋಯ್ತಾ ಇದ್ರೆ ಕಣ್ಣು ಆ ಕಡೆಗೆ ಹೋಯ್ತಾ ಇರುತ್ತೆ.
Samanya, ಏನಾದ್ರು ಹೇಳ್ತೀರಾ?
Anything.
ನೀವೇನಾದ್ರು ಹೇಳ್ತೀರಾ ಕಮೆಂಟ್ ಮಾಡಿರೋರ್ಗೆ, ಕ್ರಶ್ ಅವ್ರಿಗೆ ಏನು ಹೇಳಲ್ವಾ? Thank you ಹೇಳ್ಬಿಡಿ ಪಾಪ, thank you ಅಂತ. ಅಷ್ಟೊಂದು ಅಬ್ಸರ್ವ್ ಮಾಡಿ ಪಾಪ, ಅವ್ರು ಅಷ್ಟೊಂದು ಕಮೆಂಟ್ ಎಲ್ಲ ಮಾಡಿ ಹೇಳ್ತವ್ರೆ ಅಂದರೆ thank you. Thank you ಹೇಳ್ಬಿಡು ಸಾಮಾನ್ಯ ನೀನು.
Thank you.
Thank you, ಅವನಿಗೂ thank you. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Thank.
Thank you, thank you. ದೇವಸ್ಥಾನಕ್ಕೆ ಬಂದ್ವಿ, ಏನೋ ಸಖತ್ತು ಕ್ರೌಡಪ್ಪ ಇವತ್ತು. ಏನು ಹುಣ್ಣಿಮೆ ಅಮಾವಾಸ್ಯೆ ಏನೂ ಇಲ್ಲ, ನೋಡ್ಕೊಂಡೇ ಬಂದ್ವಿ. ಯಾಕಂದರೆ ಹೋದ್ಸತಿ ಹುಣ್ಣಿಮೆ ದಿನ ಬಂದ್ಬಿಟ್ಟು ಸಖತ್ ರಶ್ ಇತ್ತು ಅಂತ. ಸರಿ, ಇವತ್ತು ಏನು ನೋಡಿದ್ಯಾ ಕರೆಕ್ಟಾಗಿ ಏನಾದ್ರು ವಿಶೇಷ?
ಏನು ನಮಗೇನು ಇಲ್ಲಿ ಹತ್ರ.
ಇಲ್ಲ ಹೋಗೋಣ ಬಾ, ಮೆಟ್ಲಾಯ್ತಾ? ಏನೋ ವಿಶೇಷ, ಏನೋ ಸಖತ್ ಜನ ಅಪ್ಪ. ಪಾರ್ಕಿಂಗಲ್ಲೇ ನೋಡಿ ಎಷ್ಟೊಂದು ವೆಹಿಕಲ್ಸ್ಗಳು, ಇನ್ನು ಒಳಗಡೆ ಎಷ್ಟು ಜನ ಅವರೋ ಗೊತ್ತಿಲ್ಲ. ಸಖತ್ ಕ್ರೌಡು. ಭಾನುವಾರ ಅಂತನಾ ಏನೋ ಗೊತ್ತಿಲ್ಲ, ನೋಡೋಣ ಒಳಗಡೆ ಹೆಂಗಿರ್ತಾನೆ ಅಂತ. ಇವನು ಕಾಲು ಇಡೋಕ್ಕೆ ತಕ ತಕ ಅಂತ ಡ್ಯಾನ್ಸ್ ಆಡ್ತಾನೆ. ಕಾಲು ಇಡಕ್ಕೆ ಬರ್ತೇನೆ, ನೆಲದ ಮೇಲೆ ಡ್ಯಾನ್ಸ್ ಆಡ್ಕೊಬಿಡ್ತಾನೆ.
ಚೀಕು ಬಂಟಿ ಥರ, ಬಂಟಿ ಥರ.
ಚೀಕು ಬಂಟಿದ್ದಾರೆ ಬಂಟಿ ಥರ.
ಇನ್ನು ವಿಶೇಷತೆ ಅಂತ ಏನೂ ಇರಲಿಲ್ಲ ಅಂತೆ, ನಾವಲ್ಲಿ ಕೇಳಿದ್ವಿ. ಭಾನುವಾರದೊತ್ತು ಹಿಂಗೆ ಇರುತ್ತಂತೆ. ನಾವು ಭಾನುವಾರ ಫಸ್ಟ್ ಟೈಮ್ ಬಂದಿರೋದು. ನಾವು ಯಾವಾಗಲೇ ಬಂದರೂ ಸೆಕೆಂಡ್ ಸ್ಯಾಟರ್ಡೆ ಅಥವಾ ಫೋರ್ತ್ ಸ್ಯಾಟರ್ಡೆ husband ರಜೆ ಇದ್ದಾಗ ಬರ್ತಿದ್ವಿ. ಶನಿವಾರದೊತ್ತು ಇಷ್ಟೊಂದು ಜನ ಇರ್ತಿರ್ಲಿಲ್ಲ. ಸೊ ಭಾನುವಾರ ಫಸ್ಟ್ ಟೈಮ್ ಬಂದಿರೋದು, ಹಾಗಾಗಿ ತುಂಬಾ ಜನ. ಆದರೂ ಆಯಿತು, ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ತೊಗೊಂತು. ಬಟ್ ದರ್ಶನ ಮಾಡಿಕೊಂಡು ಅಲ್ಲಿ ನೀರು ಹಾಕ್ತಾರೆ. ಸೊ ಅದೊಂದಕ್ಕೋಸ್ಕರನೇ ಹೋಗೋದು ನಾವು. ನಮಗದೇನೋ ಸಖತ್ ಇಷ್ಟ. ಮತ್ತು ಅಲ್ಲಿಗೋದ್ಮೇಲೆ ಒಂಥರ ಏನೋ ಅದು ಆ ನೀರು ಹಾಕ್ಸ್ಕೊಂಡ್ರೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇರುತ್ತೆ, ಹಾಗಾಗಿ ಅಲ್ಲಿಗೆ ಹೋಗೋದು. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ.
ಸೊ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇವಾಗ ಟಿಫನ್ ಮಾಡಕ್ ಹೋಗ್ತಾ ಇದೀವಿ. ಏನಾದ್ರು ಭಾನುವಾರ ಇರೋದ್ರಿಂದ ರಶ್. ಅಂದ್ರೆ ನಾವ್ ಯಾವತ್ತೂ ಭಾನುವಾರ ಬಂದಿರ್ಲಿಲ್ಲ, ಹಿಂಗಾಗಿ ಭಾನುವಾರನೂ ರಶ್ ಇರುತ್ತೆ ಅಂತ ಗೊತ್ತಿಲ್ಲ. ನಾವು ಶನಿವಾರ ಟೈಮಲ್ಲಿ ಬರೋವು, ಫೋರ್ತ್ ಸ್ಯಾಟರ್ಡೆ ಸೆಕೆಂಡ್ ಸ್ಯಾಟರ್ಡೆ ಟೈಮಲ್ಲಿ. ಸೊ ಇವಾಗ ಗೊತ್ತಾಗಿದ್ದೇನು ಅಂದ್ರೆ ಅಮಾವಾಸ್ಯೆ ದಿನ ರಶ್ ಇರುತ್ತೆ, ಹುಣ್ಣಿಮೆ ದಿನ ರಶ್ ಇರುತ್ತೆ, ಆಮೇಲೆ ಭಾನುವಾರನೂ ರಶ್ ಇರುತ್ತೆ. ಈ 3 ದಿನ ನೋಡ್ಕೊಂಡು ಉಳ್ದಿದ್ದ ದಿನದಲ್ಲಿ ಬರಬೇಕು. ಸಿಕ್ಕಾಪಟ್ಟೆ ಕ್ರೌಡು. ಅಲ್ಲಿ ಸ್ಪೆಷಲ್ ಎಂಟ್ರಿ ಅಂತ ಬೇರೆ 100 ರುಪೀಸ್ದು ಟಿಕೆಟ್ ಇರುತ್ತೆ, ಅದು ರಶ್ ಇತ್ತು. ಹೆಂಗೋ ಅದು ತೊಗೊಂಡು ಹೋಗ್ಬಿಟ್ವಿ. ಈಗ ನಾನು ನಾರ್ಮಲ್ ಅಂದರೆ ಮಾಮೂಲಿ ಲೈನಲ್ಲಿ ನಿಂತರೆ ಇದು ಸ್ವಲ್ಪ ಲೇಟ್ ಆಗೋದಷ್ಟೇ. ಇದು ಸ್ವಲ್ಪ ಬೇಗ ಬಂದರು. ಏನು ಬೇಗ ಬಿಟ್ರು? ಏ ಇಲ್ಲ ಕಂದ, ಅದು ಇನ್ನೂ ಲೇಟ್ ಆಗ್ಬಿಡೋದು. ಸೊ ನಾವು ನಿಂತ್ಕೊಂಡ್ಬಿಡ್ತೀವಿ ಮಾಮೂಲಿ ಲೈನಲ್ಲಿ, ಪರವಾಗಿಲ್ಲ. ಸಾಮಾನ್ಯ ನಿಂತ್ಕೊಳ್ಳಲ್ಲ ಅದು, ಅದಕ್ಕೋಸ್ಕರನೇ ಇದೊಂದು ಇನ್ನೊಂದು ಲೈನಲ್ಲಿ ಹೋಗ್ಬೇಕಷ್ಟೇ. ಸೊ ಇವಾಗ ಟಿಫನ್ಗೆ ಹೋಗ್ತಿದ್ದೀವಿ. ಎಲ್ಲಿ ಟಿಫನ್? ತಾಜಾ ತಿಂಡಿನ? ತಾಜಾ ತಿಂಡಿ. ಸ್ಮೈಲ್ ಮಾಡ್ತಿದ್ದೆ, ಸ್ಮೈಲ್ ಮಾಡ್ತಿದ್ದೆ,
ಅದೇ ರಾಮ, ನಾನೇನು ಹೇಳಿದೆ?
ಏನೋ ನಗಾಡ್ತಾ ಇದೆಯಲ್ಲ. ಓಕೆ, ತಾಜಾ ತಿಂಡಿ ಟಿಫನ್ ಮಾಡ್ಕೊಂಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾವು ಟಿಫನ್ ಮಾಡಿರಲಿಲ್ಲ, ಆಲ್ರೆಡಿ 11 ಗಂಟೆ ಆಗೋಗಿತ್ತು. ನಾವೇನು ಅಂದ್ಕೊಂಡ್ವಿ ಅಂದರೆ ಬೆಳಗ್ಗೆ ಬೇಗ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಟಿಫನ್ ಮಾಡೋಣ ಅಂದ್ಕೊಂಡು ಟಿಫನ್ ಏನು ಮಾಡಿರಲಿಲ್ಲ, ಹಾಗೆ ಹೊರಟ್ಬಿಟ್ವಿ. ಸೊ ಬಂದು ತಾಜಾ ತಿಂಡಿಲಿ ಆ್ಯಸ್ ಯೂಶ್ವಲ್ ನಮ್ಮ ಫೇವ್ರೇಟಲ್ಲಿ ದೋಸೆ ಮತ್ತು ಕೇಸರಿ ಬಾತ್ ತುಂಬಾ ಇಷ್ಟ ಆಗುತ್ತೆ. ವಡೆನೂ ಇಷ್ಟ ಆಗುತ್ತೆ, ಆದರೆ ಯಾಕೋ ಇತ್ತೀಚೆಗೆ ವಡೆ ತಗೊತಾ ಇಲ್ಲ ನಾವು. ಇಷ್ಟರಲ್ಲೇ ಹೊಟ್ಟೆ ತುಂಬ್ದಂಗೆ ಆಗ್ಬಿಡುತ್ತೆ, ತುಂಬ ಜಾಸ್ತಿ ತಿನ್ನೋಕ್ಕಾಗಲ್ವಲ್ಲ. ಒಂದು ದೋಸೆ ತಿಂದು ಇದೊಂದು ಕೇಸರಿ ಬಾತ್ ತಿನ್ನೋಷ್ಟರಲ್ಲೇ ಸುಸ್ತಾಗ್ಬಿಡ್ತೀವಿ.
husband ಮಾತ್ರ ಚೌಚೌಬಾತ್ ತೊಗೊತಾರೆ, ಅವ್ರಿಗೆ ಅದು ಖಾರ ಭಾತೆಲ್ಲ ಇರೋದು ಸ್ವಲ್ಪ ಇಷ್ಟ ಆಗುತ್ತೆ ಅಂತ. ಸೊ ನಮಗೆ ಇಲ್ಲಿನ ತಿಂಡಿ ತುಂಬಾ ಫೇವ್ರೇಟ್, ಸಖತ್ ಇಷ್ಟ ಆಗುತ್ತೆ ಇಲ್ಲಿನ ತಿಂಡಿ. ಸ್ವಲ್ಪ ಕ್ರೌಡ್ ಇರುತ್ತೆ, ಪೇಷನ್ಸ್ ಇರೋರು ಬಂದು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಅರ್ಜೆಂಟು ನಿಂತ್ಕೊಳ್ಳೋಕ್ಕಾಗಲ್ಲ, ಕ್ಲೀನಾಗಿ ಕೂತ್ಕೊಂಡು ನಮಗೆ ಡೈನಿಂಗೆಲ್ಲ ಕ್ಲೀನಾಗಿರಬೇಕು ಸರ್ವ್ ಮಾಡೋದು ಅಂತ ಅಂದರೆ ಈ ಪ್ಲೇಸಲ್ಲ. ನೀವು ನಿಂತ್ಕೊಂಡು ಕ್ರೌಡಲ್ಲಿ ತಿಂತೀರಾ ಅಂದರೆ ಈ ಪ್ಲೇಸು. ಸೊ ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿದು ನಾವು ಮನೆ ಕಡೆ ಬಂದ್ವಿ. ಇನ್ನು husband ಮತ್ತು ಸಮನ್ಯು ಸ್ವಲ್ಪ ಏನೋ ಸ್ಲಿಪ್ಪರು ಆ ಥರದ್ದೆಲ್ಲ ತೊಗೋಬೇಕಿತ್ತಂತೆ, ಹಂಗಾಗಿ ಜುಡಿಯೋಗೆ ಬಂದ್ವಿ. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು, ಬಟ್ ಸಮನ್ಯುಗೆ ಏನೂ ಸಿಗಲಿಲ್ಲ, ಅವ್ನಿಗೆ ಹೊರಗಡೆ ತೊಗೊಂಡ್ವಿ. ಅದು ಬಿಟ್ಟು ಕಲೆಕ್ಷನ್ಸ್ ಎಲ್ಲ ಇತ್ತು, ಸ್ಲಿಪ್ಪರ್ಸ್ ಎಲ್ಲ daily wear slippers, sandals, shoes ಎಲ್ಲದ್ರದ್ದು ಚೆನ್ನಾಗಿತ್ತು ಕಲೆಕ್ಷನ್ಸು. ಸೊ husband ಮಾತ್ರ ತೊಗೊಂಡ್ರು, ಸಾಮಾನ್ಯವಾಗಿ ಹೊರಗಡೆ ಕೊಡಿಸಿದ್ವಿ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾ ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಏನಾದ್ರು ನಾನ್ ವೆಜ್ ಮಾಡೋಣ ಅಂಥೇಳಿ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಈಗ ಯುಗಾದಿ ಹಬ್ಬದ ದಿನದೆಲ್ಲ ಮಟನ್ ಮಾಡಿದ್ವಿ. ಸೊ ಹಾಗಾಗಿ ಇವತ್ತು ಬೋಟಿ ಮಾಡೋಣ ಅಂಥೇಳಿ ನಾವು ಬೋಟಿ ತೊಗೊಂಡು ಬಂದಿದ್ದೀವಿ. ಹೇಗೆ ಮಾಡೋದು ರೆಸಿಪಿ ನಿಮ್ಮ ಜೊತೆನೂ ಶೇರ್ ಮಾಡಿ.
ಸೊ ಮನೆಗೆ ಬಂದಿದ್ದಾಯಿತು, ದೇವಸ್ಥಾನಕ್ಕೆ ಹೋಗಿ ಟಿಫನ್ ಮಾಡಿಕೊಂಡು ಎಲ್ಲ ಆಯಿತು. ಈಗ ಬರ್ತಾ ಬೋಟಿ ತಂದಿದ್ದೀವಿ. ನಾವು ಫಸ್ಟ್ ಟೈಮ್ ನಮ್ಮ ಮನೇಲಿ ಬೋಟಿ ಅಂತ ಮಾಡ್ತಿರೋದು, ಯಾಕಂದ್ರೆ ಕ್ಲೀನ್ ಮಾಡೋದು
ನಾನು ಮಾಡೇ ತಿನ್ನೇ ಇಲ್ಲ.
ತಿಂತೀವಿ ನಾವು ಅಮ್ಮನ ಮನೆಗೆ ಹೋದಾಗ ಊರಲ್ಲಿ ಬೋಟಿ ಗೊಜ್ಜೆಲ್ಲ ಮಾಡಿ ತಿಂತೀವಿ. ಆದರೆ ನಮ್ಮ ಮನೇಲಿ ಮಾಡ್ತಿರೋ ಫಸ್ಟ್ ಟೈಮು. ಕ್ಲೀನ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಅಂದ್ಬಿಟ್ಟು ನಾವು ಮನೇಲಿ ತರೋದೇ ಇಲ್ಲ, ಅಲ್ಲಿ ಅಮ್ಮರ ಮನೇಲಿ ಮಾಡ್ಕೊಂಡು ತಿಂತಿದ್ವಿ. ಬಟ್ ಇವಾಗ ಟ್ರೈ ಮಾಡೋಣ ಅಂತ ಒಂದು ಸತಿ ಮಾಡಿಬಿಟ್ರೆ ಆಮೇಲೆ ಗೊತ್ತಾಗುತ್ತೆ ನಮಗೆ ಕ್ಲೀನ್ ಮಾಡೋದೆಲ್ಲ ಈಸಿ, ಏನಿಲ್ಲ ಮಾಡ್ಕೊಂಡು ತಿನ್ಬೋದು ಅಂತ. ಅದಕ್ಕೆ ಇವತ್ತು ತಂದಿದ್ದೀವಿ. ಸೊ ರೆಸಿಪಿ ನಾನೇ ಓನಾಗಿ ಮಾಡ್ತೀನಿ, ನನಗೇನು ರೆಸಿಪಿ ಆ ಥರ ಈ ಥರ ಮಾಡಬೇಕು ಅಂತೇನಿಲ್ಲ, ನಂಗೆ ಅನ್ಸ್ದಂಗೆ ಮಾಡ್ತೀನಿ. ನಾನು ರೆಸಿಪಿನ ಶೇರ್ ಮಾಡ್ತೀನಿ, ಚೆನ್ನಾಗಿ ಬಂದರೆ ಹೇಳ್ತೀನಿ. ಏನಾದ್ರು ಆ್ಯಡ್ ಮಾಡಬೇಕು ಅಂದರೆ ಹೇಳ್ತೀನಿ, ಇಲ್ಲ ಏನಾದ್ರು ಬೇಡ ಅನ್ಸಿದ್ರೆ ಅದನ್ನು ಹೇಳ್ತೀನಿ. ಸೊ ಇವಾಗ ಇಲ್ಲಿ ನಮ್ಮ ಕಡೆ ಬೋಟಿ ಕೊಡೋ ಕಡೆ ಕ್ಲೀನಾಗಿ ಕೊಟ್ಟಿದ್ದಾರೆ, ಏನು ಅಂದರೆ ಫುಲ್ ಹಾಗೆ ಸೆಟ್ಟು ಕೊಡಲ್ಲ, ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ.
ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಸುಣ್ಣ ಹಾಕಿ ಕ್ಲೀನ್ ಮಾಡ್ಕೋಬೋದು. ಕ್ಲೀನ್ ಮಾಡೋದು ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಅಂಗಡಿಲೇ ಕ್ಲೀನ್ ಮಾಡಿ ಕೊಟ್ಟಿದ್ರು, ಇನ್ನೊಂಚೂರು ನಾವು ಸುಣ್ಣ ಕ್ಲೀನ್ ಮಾಡ್ಕೋಬೇಕು. ಇವಾಗ ಟೈಮ್ ಆಗ್ತಾಯಿತ್ತು, ಅದಕ್ಕೆ ಇದು ಏನು ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ, ಅಡುಗೆ ನಿಧಾನಕ್ಕೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಇದಕ್ಕೇನು ಹಾಕಲ್ಲ, ಸಕ್ಕರೆ ಆ್ಯಡ್ ಮಾಡೋದು ಏನು ಬೇಡ, ಏನಿಲ್ಲ, ಬರೀ ಹಣ್ಣು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಷ್ಟೇ. ಸ್ವಲ್ಪ ತಣ್ಣಗೈತೆ ಹಣ್ಣು, ಚೆನ್ನಾಗಿರುತ್ತೆ ಮಧ್ಯಾಹ್ನ ಟೈಮಲ್ಲಿ ಕುಡಿಯೋಕ್ಕೆ ಅಂತ. ಏನೋ ಕರ್ಬೂಜ ಹಣ್ಣು ಸಿಗಲಿಲ್ಲ, ಸಿಕ್ಕೈತೆ ಅಂದರೆ ಏನೋ ಅಷ್ಟು ಚೆನ್ನಾಗಿರೋ ಬಂದಿಲ್ಲ ಈ ಸತಿ. ಕಲ್ಲಂಗಡಿ ಹಣ್ಣು ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಬಂದಿದೆ. ಬಂದ ಬಂದ ಎಲ್ಲಪ್ಪ ವಾಸನೆ ಕುಡಿದ್ಬಿಟ್ಟು ಬಂದ್ಬಿಟ್ಟ ಗಮ್ಮ ಥರದ್ದು ನೋಡ್ಬಿಟ್ಟು. ಅಲ್ಲ ಪಾಪ, ಸಾಕು ಅನ್ಸುತ್ತೆ ಅಷ್ಟು ಮಾಡಿ ಫಸ್ಟು, ಜಾಸ್ತಿ ಆಗಲ್ವಾ?
ಸಾಕಾ? ಮೂರು ಜನಕ್ಕೆ ಆಯ್ತದ?
ತಿಂತೀನಿ ಕೊಡಮ್ಮ.
ಹಂಗೇನೆ ತಿನ್ನು, ತಗೋ ತಿನ್ನು.
ಮೂರು ಗ್ಲಾಸ್ ಆಯ್ತದ ಅದು?
ಏನಪ್ಪ ನೋಡಿ ಸ್ವಲ್ಪ ಹಾಕ್ಬಿಟ್ಟು ತಿನ್ನು, ತಗೋ ತಿನ್ನವ.
ಏನ?
ಇದೆ ಅಮ್ಮ.
ಅಲ್ಲಿ ಬಿಸಿನೀರು ಇಟ್ಟಿದ್ದೀವಿ ಇದು ಕುದ್ಸೋಕ್ಕೆ ಅಂದ್ಬಿಟ್ಟು.
ಇದು
ಇದನ್ನು ಕುದಿಸ್ಬಿಟ್ಟು ನೀರು ಚೆಲ್ಬಿಟ್ಟು ಆಮೇಲೆ ಮಾಡೋದು ಅಡುಗೆನ.
ಜಾಮೂನು.
ಇದು ಹಿಂಗೆ ಡೈರೆಕ್ಟಾಗಿ ಹಾಕಲ್ಲ, ನೀರು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕುದಿಸ್ತೀವಿ ನಾವು.
ಜಾಮೂನ್ ತಿನ್ನಲ್ಲ.
ನಮ್ಗೆ ವಡಾಪಾವ್ ಈಗ ಫುಲ್ ಆಗ್ಬಿಟ್ಟೈತೆ ಹೊಟ್ಟೆ.
ಏನ್ಗಿಂದ?
ದೋಸೆ ತಿಂದ್ವಲ್ಲ, ದೋಸೆ ತಿನ್ನಾಗೆ 12 ಗಂಟೆ ಆಲ್ರೆಡಿ. ದೋಸೆ ಕೇಸರಿ ಬಾತೆ ಹೊಟ್ಟೆ ಫುಲ್ ಆಗ್ಬಿಟ್ಟೈತೆ. ಸುಮ್ಮನೆ ರಮ್ಮ.
ಸೊ ಈಗ ಬೋಟಿ ಗೊಜ್ಜು ಮಾಡೋಕ್ಕೆ ಮಸಾಲೆ ಒಂದು ತೊಗೊತಾ ಇದ್ದೀನಿ. ತುಂಬ ಹೆವಿ ಮಸಾಲೆ ಏನು ಹಾಕೋದು ಬೇಡ. ಇಲ್ಲಿ ಚಕ್ಕೆ ತೊಗೊಂಡಿದ್ದೀನಿ, ಒಂದೇ ಒಂದು ಪೀಸ್ ಲವಂಗ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಕಾಯಿ, ಹುರ್ಗಡ್ಲೆ, ಇದಿಷ್ಟು ನುಣ್ಣಗೆ ರುಬ್ಕೋಬೇಕು. ಇಷ್ಟು ಮಸಾಲೆ ಆದರೆ ಜಾಸ್ತಿ, ಇದೇ ಜಾಸ್ತಿ ಆಗುತ್ತೆ ಕರೆಕ್ಟಾಗಿ. ಅಂದರೆ ಗೊಜ್ಜಿಗೆ ಅಳತೆ ಕರೆಕ್ಟಾಗಿರುತ್ತೆ. ಗೊಜ್ಜು ಮಾಡೋದಕ್ಕೆ, ಬೋಟಿ ಗೊಜ್ಜು ಮಾಡೋದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡಬೇಕು, ಯಾಕೆಂದರೆ ಬೇಯಿಸ್ಬೇಕಲ್ಲ, ಹಂಗೆ ತಪ್ಪಲೆಯಲ್ಲಿ ಬೇಯಿಸೋದು ಸ್ವಲ್ಪ ಕಷ್ಟ, ಜಾಸ್ತಿ ಹೊತ್ತು ತಗೊಳುತ್ತೆ. ಅದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಯಾವ್ದಾದ್ರು ಎಣ್ಣೆ ಹಾಕೋಬೋದು, ನೀವು ಅಡುಗೆಗೆ ಯಾವ ಎಣ್ಣೆ ಬಳಸ್ತೀರೋ ಅದು ಹಾಕ್ಕೊಳ್ಳಿ. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಇಲ್ಲಿ.
ಕೊಬ್ಬರಿ ಎಣ್ಣೆ ಎಲ್ಲ.
ನಾನು ಅಬ್ಸರ್ವ್ ಮಾಡಿದ್ದೇನು ಅಂದರೆ, ಕೊಬ್ಬರಿ ಎಣ್ಣೆ ಹಾಕೋರು ಸ್ವಲ್ಪ ನಾನ್ ವೆಜ್ಗೆ ಟೇಸ್ಟ್ ಜಾಸ್ತಿ ಬರುತ್ತೆ ಅಂತ. ಯಾಕೆ ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಹಾಕೋಬೇಕು, ಯಾಕೆಂದರೆ ಇದರಲ್ಲಿ ಚರ್ಬಿ ಆ ಥರದ್ದು ಫ್ಯಾಟ್ ಅಂಶ ಏನಿರಲ್ವಲ್ಲ, ಹಾಗಾಗಿ ಸ್ವಲ್ಪ ಮಾಮೂಲಿ ಸಾರು ಮಾಡೋದಕ್ಕಿಂತ ಚೂರು ಎಣ್ಣೆ ಅಂಶ ಜಾಸ್ತಿ, ಯಾಕೆಂದರೆ ಇದು ಫ್ರೈ ಅದಕ್ಕೆ. ಸೊ ಇವಾಗ ಇದು ಕಾದಿದೆ ಅಂದಾಗ ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕೊಳ್ಳೋಣ. ಸೊ ಈರುಳ್ಳಿ ಗೋಲ್ಡನ್ ಬ್ರೌನ್ ಅಥವಾ ಸ್ವಲ್ಪ ಫ್ರೈ ಆಗಿದೆ ಅನ್ನಿಸ್ದಾಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ. ನಾವು ಮಸಾಲೆಗೂ ಹಾಕಿರ್ತೀವಿ, ಹಾಗಾಗಿ ಒಂದು ಸ್ಪೂನ್ ಹಾಕೊಂಡ್ರೆ ಸಾಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣ ಟೊಮೊಟೊ ಹಾಕೋಬೇಕು, ಇಲ್ಲಾಂದರೆ ಅದು ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಟೊಮೊಟೊನು ಜೊತೆಗೆ ಹಾಕೊಂಡ್ಬಿಟ್ಟಿದ್ದೀನಿ. ಒಂದು ದಪ್ಪ ಟೊಮೊಟೊ ಆದರೆ ಒಂದು, ಇದು ಫಾರಮ್ ಟೊಮೊಟೊ, ನಾಟಿ ಟೊಮೊಟೊ ಆದರೆ ಒಂದು ಹಾಕೊಂಡ್ರೆ ಸಾಕು.
ಫಾರಿನ್ ಟೊಮೆಟೊ ಅಲ್ಲಮ್ಮ.
ಫಾರಿನ್ ಅಲ್ಲ, ಫಾರ್ಮ್ ಟೊಮೊಟೊ. ಇವಾಗ ಟೊಮೊಟೊ ಎಲ್ಲ ಇಷ್ಟು ಬೆಂದು ಎಣ್ಣೆ ಎಲ್ಲ ಬಿಟ್ಕೊಂತಿದೆ ಅಂದಾಗ ನಾವು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ವಿ ಬಿಸಿನೀರಲ್ಲಿ. ಇದಕ್ಕೆ ಅರಿಶಿನ ಮಾತ್ರ ಹಾಕಿದ್ದೆ, ಬೋಟಿ ಇದಕ್ಕೆ ಹಾಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಸೇರಿಸ್ಬೇಕೀಗ. ಸ್ವಲ್ಪ ಅಂದರೆ ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನೀವು ಬೇಕು ಅಂದರೆ ಹಸಿ ಬಟಾಣಿನೂ ಇವಾಗ ಹಾಕ್ಬೋದು. ಹಸಿ ಬಟಾಣಿ ಇಲ್ಲ ಕಡಲೆಕಾಳು, ಅದೇ ಏನು ಹಾಕ್ಲಿಲ್ಲ ಅಂದ್ರೂ ಏನಿಲ್ಲ, ಚೆನ್ನಾಗಿರುತ್ತೆ. ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕ್ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಹಾಕಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇವಾಗಲೇ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ ಯಾವ ಥರ ಬಂದಿದೆ. ಇದು ಆಲ್ರೆಡಿ ನಾವು ಅರಿಶಿನ ಹಾಕಿ ಬೇಯಿಸ್ಕೊಂಡಿರೋದಕ್ಕೆ ಕಲರ್ ಈ ಥರ ಇದೆ. ಇವಾಗಲೂ ಅರಿಶಿನ ಹಾಕಬೇಕು. ನಾನ್ ವೆಜ್ಜಲ್ಲಿ ಎಷ್ಟು ಅರಿಶಿನ ಬಳಸಿದ್ರೆ ಅದು ಸ್ಮೆಲ್ಲೆಲ್ಲ ಹೋಗಿ ಘಮ ಘಮ ಅನ್ನೋ ಫ್ಲೇವರ್ ಬರುತ್ತೆ, ಅರೋಮ ಚೆನ್ನಾಗಿರುತ್ತೆ. ಇವಾಗ ಇದಾಗಿದೆ. ಇದಕ್ಕೆ ಪೌಡ್ರುಗಳು ಮಿಕ್ಸ್ ಮಾಡ್ಕೊಳ್ಳೋಣ.
ಎಣ್ಣೆಲಿ ಒಂದು 2 ನಿಮಿಷ ಹುರ್ಕೊಂಡು ಈಗ ಇದಕ್ಕೆ ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಧನಿಯಾ ಪುಡಿ ಒಂದು 4 ಸ್ಪೂನ್ ತೊಗೊಂಡ್ರೆ ಅಚ್ಕಾರದ ಪುಡಿ 2 ಸ್ಪೂನ್ ತೊಗೋಬೇಕು. ಖಾರಕ್ಕೆ ನಾವು ಬೇರೆ ಹಸಿರು ಮೆಣಸಿನ್ಕಾಯಿ ಆಗಲಿ ಕಾಳು ಮೆಣಸಾಗಲಿ ಯಾವುದನ್ನು ಸೇರಿಸಿಲ್ಲ, ಹಾಗಾಗಿ ಅಚ್ಕಾರದ ಪುಡಿನೇ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಆವಾಗ ಅದು ಕಲರ್ ಕೂಡ ಚೆನ್ನಾಗಿ ಬರುತ್ತೆ. boti fry ಯಾವಾಗಲೂ ಕೆಂಪು ಕಲರ್ ಇರಬೇಕು, ಹಾಗಾಗಿ ನಾನು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಆಗಲಿ ಅಥವಾ ಕಾಳು ಮೆಣಸಾಗಲಿ ಬಳಸಿಲ್ಲ. ಇಲ್ಲಿ 4 ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ಅಚ್ಕಾರದ ಪುಡಿ. ಅಂದರೆ 3 ಸ್ಪೂನು ಧನಿಯಾ ಪುಡಿ ತೊಗೊಂಡ್ರೆ 1.5 ಸ್ಪೂನಷ್ಟು ಅಚ್ಕಾರದ ಪುಡಿ, ಅದ್ರಲ್ಲಿ ಅರ್ಧ ನೀವು ಖಾರದ ಪುಡಿ ಹಾಕ್ಕೋಬೇಕು. ಸೊ ಅಚ್ಕಾರದ ಪುಡಿ ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಆಲ್ರೆಡಿ ಅರಿಶಿನ ಹಾಕಿ ಬೇಯಿಸಿದ್ದೀನಿ ನಾನು, ಇನ್ನು ಸ್ವಲ್ಪ ಅರಿಶಿನ ಹಾಕ್ಕೊತಿದ್ದೀವಿ. ನಾನ್ ವೆಜ್ ಮಾಡಿದಾಗ ಅದು ಸಾಧ್ಯವಾದಷ್ಟು ಅರಿಶಿನ ಪುಡಿ ಬಳಸಿದ್ರೆ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಒಂದು 2 ನಿಮಿಷ ಹುರ್ಕೊಂಡು ಅದ್ರ ಜೊತೆಗೆ ಒಂದು ಅರ್ಧ ಗ್ಲಾಸ್ ನೀರು ಸೇರಿಸ್ತಿದ್ದೀನಿ. ತುಂಬ ನೀರು ಸೇರ್ಸೋದು ಬೇಡ, ಆವಾಗದು ಸಾರು ಥರ ಆಗಿಬಿಡುತ್ತೆ. ಈ ಸಾಂಬಾರು ಪುಡಿಗಳು ಹಾಕಿದ್ದೀವಲ್ವ, ಅದು ಸೀದೋಗಬಾರ್ದು ಅಂತ ಒಂದು ಅರ್ಧ ಗ್ಲಾಸಷ್ಟು, ಚಿಕ್ಕ ಗ್ಲಾಸಲ್ಲಿ ಅಷ್ಟು ನೀರು ಹಾಕಿದ್ರೆ ಸಾಕು. ಇವಾಗ ಇದಕ್ಕೆ ನಾವೇನು ಮಸಾಲೆ ರುಬ್ಕೊಂಡಿದ್ವಿ, ಕಾಯಿ, ಹುರ್ಗಡ್ಲೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಚಕ್ಕೆ, ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕಿದ್ದೀನಿ. ಇವಾಗಲೂ ಅಷ್ಟೇ ನೀರು ತುಂಬ ಸೇರ್ಸೋದು ಬೇಡ, ಸ್ವಲ್ಪನೇ ನೀರು ಹಾಕ್ಕೊಂಡ್ರೆ ಸಾಕು. ಗೊಜ್ಜು ಥರ ಇರಬೇಕು, ಒಂದು ಫ್ರೈ ಥರ ಇರಬೇಕು ಅಂತ. ನೀವು ಬೋಟಿ ಸಾರು ಮಾಡಬೇಕು ಅಂದರೆ ಇನ್ನು ಸ್ವಲ್ಪ ಸೇರಿಸ್ಕೋಬೋದು. ಜೊತೆಗೆ ಈ ಬೋಟಿ ಗೊಜ್ಜು ಮಾಡಬೇಕಾದ್ರೆ ನೀವು ಇತ್ಕದ ಬೇಳೆ ಹಾಕೋಬೋದು, ಹಸಿ ಬಟಾಣಿ ಹಾಕೋಬೋದು. ನಾನು ಅರ್ಜೆಂಟಲ್ಲಿ ಮಾಡ್ತಾಯಿರೋದು, ಅಂದರೆ ನಾನು ಫಸ್ಟ್ ಟೈಮ್ ರೆಸಿಪಿ ಮಾಡ್ತಿರೋದು, ಹಾಗಾಗಿ ನಾನು ಬರೀ ಬೋಟಿ ಹಾಕಿದ್ದೀನಿ. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಎಷ್ಟು ರುಚಿಯಾಗಿ ಬಂದಿತ್ತು ಅಂದರೆ ಬೆಸ್ಟ್ ಬೋಟಿ ಗೊಜ್ಜು ನಾನು ತಿಂದಿರೋದ್ರಲ್ಲಿ ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಇದೇ ಮೆಥಡಲ್ಲಿ ನೀವು ಕೂಡ ಮಾಡ್ಕೋಬೋದು. ಏನಂದರೆ ಕ್ಲೀನಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಕ್ಲೀನ್ ಮಾಡಿ ಕೊಟ್ಬಿಟ್ರೆ ಅಂಗಡಿನಲ್ಲಿ ಅವರೇ ಈ ಕರಳೆಲ್ಲ ಬರುತ್ತಲ್ಲ ಅದೆಲ್ಲನೂ ಕ್ಲೀನ್ ಮಾಡಿ ಕೊಟ್ಟಿದ್ರೆ ಟವಲ್ ಥರ ಬರುತ್ತಲ್ಲ ಅದೊಂದನ್ನು ಮಾತ್ರ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೇನಿಲ್ಲ, ಸುಣ್ಣ ಹಾಕ್ಬಿಟ್ಟು ಚೆನ್ನಾಗಿ ಸುಣ್ಣ ಉಜ್ಜಿಬಿಟ್ಟು ತೊಳೆದ್ರೆ ಸಾಕು, ಕ್ಲೀನ್ ಆಗುತ್ತೆ. ಅದೇನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಸೊ ಹೀಗೆ ಗೊಜ್ಜು ರೆಡಿ ಆಯಿತು. ಹಾಗೆ ಕುಕ್ಕರ್ ವಿಷಿಲ್ ಮುಚ್ಚಿ ಒಂದು 10 ವಿಷಿಲ್ ಬರ್ಸ್ಬೇಕು ಫ್ಯಾಮಿಲಿ. 10 ವಿಷಿಲ್ ಬರ್ಸಿದ್ರೆ ಮಾತ್ರ ಬೋಟಿ ಬೇಯೋದು. ನೀವು ಅದಕ್ಕಿಂತ ಕಡಿಮೆ ಬೇಯಿಸಿ ತಿಂತೀರಿ ಅಂದರೆ ಸ್ವಲ್ಪ ಚೆನ್ನಾಗಿ ಬರೋಲ್ಲ. 10 ವಿಷಿಲ್ಗಿಂತ ಜಾಸ್ತಿ ಬರ್ಸಿ ನೀವು ಬೋಟಿ ಗೊಜ್ಜನ್ನ ಮಾಡ್ಕೋಬೋದು. ಮುದ್ದೆ ಜೊತೆಗಂತೂ ಸಖತ್ ಕಾಂಬಿನೇಷನ್ ಆಗಿತ್ತು. ನಾನು ಮುದ್ದೆ ಮಾಡಿದ್ದೆ, ಬಿಸಿ ಬಿಸಿ ಮುದ್ದೆ ಜೊತೆಗಂತೂ ಸೂಪರಾಗಿತ್ತು. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿತ್ತು. ಸೊ ಒಂದು 10 ವಿಷಿಲ್ ಬರ್ಸ್ಕೊಳ್ಳಿ, 10ಕ್ಕಿಂತ ಜಾಸ್ತಿ ವಿಷಿಲ್ ಬರ್ಸ್ಕೊಳ್ಳಿ, ಕುಕ್ಕರಲ್ಲೇ ಮಾಡ್ಕೋಬೇಕು. ಇನ್ನು ಊಟ ಎಲ್ಲ ಮಾಡಿ husband ಲೆಮನ್ ಜ್ಯೂಸ್ ಮಾಡಿಕೊಡ್ತೀನಿ ಅಂತ ಹೇಳಿದರು. ಸೊ ಲೆಮನ್ ಜ್ಯೂಸ್ ಮಾಡಿಕೊಂಡು ಕುಡಿದು ನಮ್ಮ ದಿನ ಸಂಡೇ ಮುಗೀತು. ಲೆಮನ್ ಜ್ಯೂಸ್ನ husband ನಮ್ಮ ಥರ ಸಕ್ಕರೆ ನೆನೆಸ್ಬಿಟ್ಟು ಅದಕ್ಕೆ ನಿಂಬೆಹಣ್ಣೆಲ್ಲ ಹಾಕಿ ಮಾಡಲ್ಲ, ಡೈರೆಕ್ಟಾಗಿ ಮಿಕ್ಸ್ ಜಾರ್ ಇರುತ್ತಲ್ವ ಜ್ಯೂಸರು ಅಥವಾ ಮಾಮೂಲಿ ಜಾರ್ ಇದ್ದರೆ, ನೀವು ಮಾಮೂಲಿ ಏನು ಜಾರ್ ಯೂಸ್ ಮಾಡ್ತೀರಾ ಅದಕ್ಕೆ ಎಷ್ಟು ಗ್ಲಾಸ್ ಜ್ಯೂಸ್ ಬೇಕು ಅಷ್ಟು ಗ್ಲಾಸ್ ನೀರನ್ನು ಹಾಕ್ಬಿಡ್ತಾರೆ. ನಾವು 3 ಗ್ಲಾಸ್ ಜ್ಯೂಸ್ ಬೇಕು, ಸೊ 3 ಗ್ಲಾಸ್ ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಸಕ್ಕರೆ ಎಷ್ಟು ಬೇಕು, ಒಟ್ಟು ಸಕ್ಕರೆ ಮತ್ತು ನೀರು, ನಿಂಬೆಹಣ್ಣು ಮತ್ತು ಸ್ವಲ್ಪ ಉಪ್ಪು. ಯಾಕೆಂದರೆ ನಿಂಬೆಹಣ್ಣು ಜ್ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಒಂದೆರಡು ಕಾಳು ಮೆಣಸು ಅಥವಾ ಮೆಣಸಿನ ಪುಡಿ ಕೂಡ ಹಾಕ್ಕೋಬೇಕು. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸರಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡಿಬಿಡ್ತಾರೆ. ಚೆನ್ನಾಗಿ ಒಂದೆರಡು ನಿಮಿಷ ಚೆನ್ನಾಗಿ ರುಬ್ಕೊಂಡ್ರೆ ಜ್ಯೂಸ್ ರೆಡಿ ಆಗುತ್ತೆ. ಸೊ ಸಕ್ಕರೆ ಕರಗಿಸ್ಬೇಕು ಅನ್ನೋದು ಅಥವಾ ಚೆನ್ನಾಗಿ ಮಿಕ್ಸ್ ಆಗಿಲ್ಲ ಅನ್ನೋದೆಲ್ಲ ಏನೂ ಇರಲ್ಲ. ತುಂಬ ಚೆನ್ನಾಗಿ ನಾವು ರೆಸ್ಟೋರೆಂಟಲ್ಲೆಲ್ಲ ಹೇಗೆ ನಾವು ಊಟ ಆದಮೇಲೆ ಲೆಮನ್ ಜ್ಯೂಸ್ ತೊಗೊಂಡು ಕುಡಿತೀವಿ ಅದೇ ಥರನೇ ಇರುತ್ತೆ. ನೀವು ಬೇಕು ಅಂದರೆ ಕೊನೆಯಲ್ಲಿ ಒಂದೆರಡು ಎಲೆ ಪುದೀನ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಂತೂ ಅದೇ ಥರ ಟೇಸ್ಟ್ ಬರುತ್ತೆ. ನಮಗೆ ನಾವು ಲೆಮನ್ ಜ್ಯೂಸಲ್ಲಿ ಪುದೀನ ಫ್ಲೇವರ್ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಹಾಕ್ಕೊಳ್ಳಲ್ಲ. ಬಟ್ ನೀವು ಸೇರಿಸ್ಕೊಂಡ್ರೆ ಸೇಮ್ ರೆಸ್ಟೋರೆಂಟಲ್ಲಿ ನಾವು ಲೆಮನ್ ಜ್ಯೂಸ್ ಆರ್ಡ್ರ್ ಮಾಡ್ತೀವಲ್ವ, ಸೇಮ್ ಅದೇ ರೀತಿಯೇ ಇರುತ್ತೆ. ಟೇಸ್ಟ್ ಆಗಲಿ ಲುಕ್ ವೈಸ್ ಆಗಲಿ ನೋಡೋದಕ್ಕೆ ಎಲ್ಲ ಸೇಮ್ ಅದೇ ರೀತಿಯೇ ಇರುತ್ತೆ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್, Sunday Vlog. ನಿಮಗೆ boti fry ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟಿಗೆ ತುಂಬ ಸಪೋರ್ಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ನಮ್ಮ ಫ್ಯಾಮಿಲಿನ ಇಷ್ಟಪಡ್ತೀರಾ, ಪ್ರತಿಯೊಂದು ಅಬ್ಸರ್ವ್ ಮಾಡಿ ಹೇಳ್ತೀರಾ ಇದು ಈ ಥರ ಇದು ಈ ಥರ ಅಂತ. So thank you so much ಎಲ್ಲರ ಪ್ರೀತಿಗೆ. ಹೀಗೆ ನೋಡ್ತಾ ಇರಿ, ಕಂಪ್ಲೀಟಾಗಿ ವೀಡಿಯೋ ನೋಡಿ ಪ್ಲೀಸ್ ಅಂತ ಒಂದೇ ಕೇಳ್ಕೊಳ್ಳೋದು. ಅಂದರೆ ಸ್ಕಿಪ್ ಮಾಡಿ ನೋಡಬೇಡಿ, ಲಾಂಗ್ ವೀಡಿಯೋ ಫುಲ್ಲಾಗಿ ನೋಡೋದಕ್ಕೆ ಟ್ರೈ ಮಾಡಿ, ಇದೊಂದೇ ನನ್ನ ರಿಕ್ವೆಸ್ಟ್. ಸೊ ಮತ್ತೆ ಹೊಸ ಜೊತೆ ವಾಪಸ್ ಬರ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you all.